ಸರ್, ಈಗ ಸಾರ್ವಜನಿಕರು ಪೊಲೀಸರು ಬಂದ ತಕ್ಷಣ ಹೆದರ್ಬೇಕಾ?
ಕಾನೂನಾತ್ಮಕವಾಗಿ ಸರಿಯಾದ ರೀತಿಯಲ್ಲಿ ಪೊಲೀಸ್ನವ್ರು ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಯಾಕೆ ನಾವು ಹೆದರ್ಬೇಕು? ಆಮೇಲೆ ನಾವು ಜನಸಾಮಾನ್ಯರು ಕಾನೂನಾತ್ಮಕ ಕರೆಕ್ಟ್ ಆಗಿರೋದೇ ಆದ್ರೆ ಪೊಲೀಸ್ನವ್ರಿಗೆ ಯಾಕೆ ಹೆದರ್ಬೇಕು? ಯಾವ ಕೇಸಲ್ಲೂ ಕೂಡ ಪೊಲೀಸ್ನವರು ಜನಸಾಮಾನ್ಯರಿಗೆ ಮ್ಯಾನ್ ಹ್ಯಾಂಡಲ್ ಮಾಡೋ ಹಾಗಿಲ್ಲ, ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಕೂಡ ನಿಲ್ಲಿಸೋ ಹಾಗಿಲ್ಲ.
ಸ್ಟೇಷನ್ ಬೇಲ್ ಅಂತ ತಗೊಂಡು ಅಂದ್ರೆ 1-2 ಲಕ್ಷ ತಗೊಂತಾರೆ, ಅಷ್ಟು ಖರ್ಚಾಗುತ್ತಾ ಅಂತ?
ಖಂಡಿತವಾಗಿ ಸುಳ್ಳು. ಸ್ಟೇಷನ್ ಅಲ್ಲಿ ಬೇಲ್ ತಗೊಂಡ್ರೆ, ಸ್ಟೇಷನ್ ಅಲ್ಲಿ ಬಾಂಡ್ ಎಕ್ಸಿಕ್ಯೂಟ್ ಮಾಡ್ಬಿಡ್ತಾರಲ್ಲ, ಅದಕ್ಕೆ ₹1 ಕೂಡ ಖರ್ಚಾಗಲ್ಲ. ನಿನ್ ಮೇಲೆ ಯಾವ್ದಾದ್ರು ಕಂಪ್ಲೇಂಟ್ ಐತೆ ಬಾರಲ್ಲ, ಫೋನಲ್ಲಿ ಸುಮ್ಮನೆ ಹೇಳ್ತಾರ, ಕೆಟ್ಟ ಭಾಷೆ ಉಪಯೋಗಿಸ್ಬಿಟ್ಟು ಬಂದಿಲ್ಲ ಅಂದ್ರೆ ಒದ್ದು ಎತ್ತಾಕೊಂಡ್ಬರ್ತೀವಿ ಅಂತ ಫೋನಲ್ಲಿ ಹೇಳ್ತಾರೆ. ಕೇಳಬೇಕು, ಸರ್ ನನ್ನ ಮೇಲೆ ಏನು ಅಫೆನ್ಸ್ ಆಗಿದೆ, ದಯವಿಟ್ಟು ನನಗೆ ನೋಟಿಸ್ ಕೊಡಿ. ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅವ್ರ ಮೇಲೆ ಒಂದು ಕೇಸ್ ಆಗಿದ ತಕ್ಷಣ ಅವನ ಅಪರಾಧಿ ಅಂತನೂ ಅಲ್ಲ, ಅವ್ನು ಜಸ್ಟ್ ಆಪಾದಿತ ವ್ಯಕ್ತಿ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಲ್ಲರೂ ತಿಳ್ಕೊಬೇಕಾಗಿದೆ ಅಂದ್ರೆ ಹೆದರುವಂತ ಅವಶ್ಯಕತೆ ಇಲ್ಲ. ಪುಟ್ಟ ವಿಚಾರಗಳಿಗೆ ಪೊಲೀಸ್ನವ್ರಿಗೆ ಹೋಗಿ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಕೊಟ್ಟು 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 ಇವತ್ತು ಪೊಲೀಸ್ನವ್ರನ್ನ ಭ್ರಷ್ಟಾಚಾರಿಗಳನ್ನಾಗಿ ಮಾಡಿರೋದು ಯಾರು? ಇವತ್ತು ಅನುಭವಿಸ್ಬೇಕಾಗಿರೋದು ಯಾರು? ಜನಗಳು. ಒಬ್ಬ ಇನ್ಸ್ಪೆಕ್ಟರ್ ಒಂದು ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಇವತ್ತು 1 ಕೋಟಿ 2 ಕೋಟಿ ದುಡ್ಡು ಕೊಟ್ಬಿಟ್ಟು ಭ್ರಷ್ಟಾಚಾರ ರಾಜಕಾರಣಿಗಳು ದುಡ್ಡು ಕೊಟ್ಟು ಹೋಗ್ಬೇಕು. ಈ ಸ್ಥಿತಿ ಇದ್ದಾಗ ಆ ದುಡ್ಡನ್ನ ರಿಕವರಿ ಮಾಡೋದಕ್ಕೆ ಪೊಲೀಸ್ ನೋಡ್ತಾನೆ ಇಲ್ಲ. ಪೊಲೀಸ್ನವರು ಎಷ್ಟೋ ಕೇಸ್ಗಳಲ್ಲಿ ನಿರಪರಾಧಿಗಳನ್ನ ಎಷ್ಟೋ ಕೇಸ್ಗಳಲ್ಲಿ ಫಿಟ್ ಮಾಡಿದ್ದಾರೆ. ಅವ್ರ ಸ್ವಾರ್ಥಕ್ಕೋಸ್ಕರನೋ, ಹಣಕ್ಕೋಸ್ಕರನೋ, ಇಲ್ಲ ಮೇಲಧಿಕಾರಿಗಳ ಪ್ರೆಷರ್ಗೋಸ್ಕರನೋ, ಇಲ್ಲ ರಾಜಕಾರಣಿಗಳ ಕೈಗೊಂಬೆಗಳಾಗಿ ಕೇಸ್ ಬುಕ್ ಮಾಡಿರ್ತಕ್ಕಂಥದ್ದು.
ಸರ್, ಈಗ ಸ್ಟೇಷನ್ ಬೇಲ್ ತಗೊಂಡಿರ್ತಾರೆ, ಸೊ ಮತ್ತೆ ಪುನಃ ಕೋರ್ಟಲ್ಲಿ ಕೂಡ ಬೇಲ್ ರೆಡಿ ಮಾಡಿಸ್ಬೇಕಂತ ಯಾವ ರೀತಿ ಅಂತ?
ಅವನು ಆಲ್ರೆಡಿ ಸ್ಟೇಷನ್ ಅಲ್ಲಿ ಬೇಲ್ ತಗೊಂಡಿದ್ರು ಕೂಡ, ಸ್ಟೇಷನ್ ಬೇಲ್ ಅಂತ ತಗೊಂಡಿರ್ತಾರೆ, ತಗೊಂಡಿದ್ರು ಕೂಡ ಒಂದ್ಸಲ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಎಗೇನ್ ಕೋರ್ಟ್ ಅಲ್ಲಿ ಹೋಗಿ ತಮ್ಮ ವಕೀಲರನ್ನ ಇಟ್ಕೊಂಡು ಕೋರ್ಟ್ ಅಲ್ಲಿ ಎಗೇನ್ ಬೇಲ್ ತಗೊಳ್ಬೇಕಾಗತ್ತೆ. ಕೇಸ್ ನೆಕ್ಸ್ಟ್ ಕೇಸ್ ನಡಿಬೇಕಾದ್ರೆ ನಾನು ಕೋರ್ಟ್ಗೆ ಪ್ರತಿ ದಿವಸ ಬರ್ತೀನಿ, ಯಾವುದೇ ತರ ವಿಟ್ನೆಸ್ ಸಾಕ್ಷಿಗಳಿಗೆ ನಾನು ಹೆದರಿಸೋದಿಲ್ಲ, ನಾನು ಕೋರ್ಟಲ್ಲಿ ಬಂದು ಕೋರ್ಟಿಗೆ ಆದೇಶಗಳಿಗೆ ನಾನು ತಲೆಬಾಗ್ತೀನಿ ಅನ್ನೋದಕ್ಕೋಸ್ಕರ ಅಲ್ಲೂ ಕೂಡ ಪುನಃ ಅವರು ಅವರ ವಕೀಲರ ಮುಖಾಂತರ ಬೇಲ್ ತಗೊಳ್ಬೇಕಾಗತ್ತೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa Tvಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿದು JP ನಗರದಲ್ಲಿದ್ದೀನಿ. ಅಂದರೆ ಖ್ಯಾತ ವಕೀಲರಾದಂಥ ನಾರಾಯಣಸ್ವಾಮಿ ಅವರ ಆಫೀಸ್ಗೆ ಬಂದಿದ್ದೀನಿ. ತುಂಬ ದಿನಗಳಿಂದ ಅವರಿಗೆ ಕಾಲ್ ಮಾಡ್ತಿದ್ದೆ, ಸರ್ ಒಂದು ಬೈಟ್ ಕೊಡಿ ನಮ್ಮ ಚಾನಲ್ಗೆ ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಿ ಪೊಲೀಸರು ಮತ್ತು ಸಾರ್ವಜನಿಕರ ಮಧ್ಯೆ ಒಂದು ಕೆಲವೊಂದಿಷ್ಟು ಹಲವಾರು ಕ್ವಶನ್ಸ್ಗಳು ನಮ್ಮ ಹತ್ರ ಇದಾವೆ. ಅಂದರೆ ತುಂಬ ಜನ ಕಮೆಂಟ್ ಮಾಡಿದರೆ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾರಾಯಣಸ್ವಾಮಿ ಅವರನ್ನ ಇಂಟರ್ವ್ಯೂ ಮಾಡಿ ಅಂತೇಳಿ. ಸೊ ನಿಮ್ಮ ಒತ್ತಾಯದ ಮೇರೆಗೆ ನಾನು ಅವರ ಆಫೀಸ್ಗೆ ಬಂದಿದ್ದೀನಿ. ನೋಡೋಣ, ಅಂದರೆ ಇವತ್ತು ತುಂಬ ಸ್ಪೆಷಲ್ ಸಂದರ್ಶನ ಅಂತ ಹೇಳ್ಬೋದು. ಹಾಗಾದರೆ ನಮ್ಮ ಜೊತೆ ಅವರು ನಾರಾಯಣಸ್ವಾಮಿ ಅವರು ಇರ್ತಾರೆ, ಅವ್ರನ್ನ ನಮ್ಮ Auraa TVಗೆ ಬರ್ಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್. ಸರ್ ಮೊದಲನೇದಾಗಿ Auraa TVಗೆ ಸ್ವಾಗತ ಸರ್. ಸರ್, ಈಗ ನಾವು ಬೇರೆ ಬೇರೆ ವಿಡಿಯೋಗಳು ಹಾಕಿದಾಗ ನಿಮ್ಮನ್ನು ಇಂಟರ್ವ್ಯೂ ಮಾಡಿ ಅಂತ ನಿಮ್ಮ ಅಭಿಮಾನಿಗಳು ಆಲ್ರೆಡಿ ಏನಂದರೆ ತುಂಬ ಟ್ರೆಂಡಲ್ಲಿರೋದು ಪ್ರೆಸೆಂಟ್ ನೀವು. ಸೊ ಕೆಲವು ಹಲವಾರು ಪ್ರಶ್ನೆಗಳಿದೆ ಸರ್ ನಮಗೆ. ಅಂದರೆ ಸಾರ್ವಜನಿಕರು ಮತ್ತು ಪೊಲೀಸರ ಮಧ್ಯೆ ನಡೆಯುವಂಥ ಕೆಲವೊಂದಿಷ್ಟು ಏನೋ ಜುಗುಲ್ ಬಂದಿರುತ್ತೆ, ಆ ಕ್ವಶನ್ಸ್ನ ನಿಮ್ಮ ಮುಂದೆ ತಂದಿದ್ದೀನಿ, ಪ್ರತಿಯೊಂದು ಹೇಳ್ತೀರಾ ಸರ್ ಇವತ್ತು? ಸರ್, ಈಗ ಸಾರ್ವಜನಿಕರು ಪೊಲೀಸರು ಬಂದ ತಕ್ಷಣ ಹೆದರ್ಬೇಕಾ, ಯಾವ ರೀತಿ ಅದು ಅಂತ?
ನನ್ನ ಪ್ರಕಾರ ಸಾರ್ವಜನಿಕರು ಪೊಲೀಸ್ನವ್ರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಅವರೇನು ರಾಕ್ಷಸರಂತೂ ಖಂಡಿತ ಅಲ್ಲ. ಅಥವಾ ಮತ್ತೇನು ಅವ್ರಿಗೆ ಪೊಲೀಸ್ನವ್ರು ನೋಡಿದ ತಕ್ಷಣ ಹೆದರಬೇಕಾದಂತ ಹುದ್ದೆನೂ ಏನು ಅವ್ರದಲ್ಲ. ಅವ್ರಿಗೆ ಗೌರವಿಸ್ಬೇಕು. ಪೊಲೀಸ್ನವ್ರನ್ನ ಗೌರವಿಸಿ, ಪೊಲೀಸ್ನವ್ರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಕಾನೂನಾತ್ಮಕವಾಗಿ ಸರಿಯಾದ ರೀತಿಯಲ್ಲಿ ಪೊಲೀಸ್ನವ್ರು ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಯಾಕೆ ನಾವು ಹೆದರ್ಬೇಕು? ಆಮೇಲೆ ನಾವು ಜನಸಾಮಾನ್ಯರು ಕಾನೂನಾತ್ಮಕವಾಗಿ ಕರೆಕ್ಟ್ ಆಗಿರೋದೇ ಆದ್ರೆ ಪೊಲೀಸ್ನವ್ರಿಗೆ ಯಾಕೆ ಹೆದರ್ಬೇಕು? ಅವ್ರನ್ನ ಗೌರವಿಸ್ಬೇಕು ಅಷ್ಟೇ. ನನ್ನ ಪ್ರಕಾರ ಪೊಲೀಸ್ನವ್ರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ.
ಓಕೆ ಸರ್, ಈಗ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಅವ್ರನ್ನ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಮಾಡ್ತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಖಂಡಿತವಾಗಿಯೂ ತಪ್ಪು. ಯಾವ ಕೇಸಲ್ಲೇ ಆಗ್ಬೋದು, ಯಾವ ಕೇಸಲ್ಲಿ, ಮರ್ಡರ್ ಕೇಸಲ್ಲೇ ಆಗ್ಲಿ, ನಾನು ವರ್ಸ್ಟ್ ಸಿಚುಯೇಷನ್ ಹೇಳ್ತಾ ಇದ್ದೀನಿ, ಯಾವ ಕೇಸಲ್ಲೂ ಕೂಡ ಪೊಲೀಸ್ನವರು ಜನಸಾಮಾನ್ಯರಿಗೆ ಮ್ಯಾನ್ ಹ್ಯಾಂಡಲ್ ಮಾಡೋ ಹಾಗಿಲ್ಲ. ಅದೇ ತರ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಕೂಡ ನಿಲ್ಸೋ ಹಾಗಿಲ್ಲ. ಸೊ ಇದೆಲ್ಲ ಕಾನೂನಾತ್ಮಕವಾಗಿ ಅವರ ಒಂದು ಫಂಡಮೆಂಟಲ್ ರೈಟ್ಸ್ ನ ವೈಲೇಷನ್ ಮಾಡ್ದಂಗೆ ಎಲ್ಲ ಒಂದ್ ಕಡೆ. ಅವ್ರ ಫಂಡಮೆಂಟಲ್ ರೈಟ್ಸ್ ನ ಯಾವ ಕಾರಣಕ್ಕೂ ಪೊಲೀಸ್ನವ್ರು ವೈಲೇಟ್ ಮಾಡೋದಕ್ಕೆ ಅವರು ಕೂಡ ಅಧಿಕಾರ ಕಾನೂನಾತ್ಮಕವಾಗಿಲ್ಲ. ಅವರು ಕೂಡ ಕಾನೂನು ಅಡಿಯಲ್ಲೇ ಕೆಲಸ ಮಾಡ್ತಕ್ಕಂಥದ್ದು, ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡ್ತಕ್ಕಂಥದ್ದು. ಅವರು ಕೂಡ ಹಲವಾರು ಕಟ್ಟುನಿಟ್ಟುಗಳಿರುತ್ತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಹಾಗಾಗಿ ಜನಸಾಮಾನ್ಯರಿಗೆ ಅವ್ರು ಯಾವತ್ತೂ ಇಲ್ ಟ್ರೀಟ್ ಮಾಡಕ್ ಬರೋದಿಲ್ಲ, ಮಾಡಿದ್ರೆ ಅದು ಕೂಡ ಅಪರಾಧ.
ಸರ್, ಕೆಲವೊಂದಿಷ್ಟು ಸಿಚುವೇಶನ್ಗಳು ನೋಡಿದ್ವಿ, ಕೆಲವೊಂದಿಷ್ಟು ಕೇಸ್ಗಳು ನೋಡಿದ್ವಿ, ಪೊಲೀಸರು ಹೊಡಿತಾರೆ, ಸೊ ಜಡ್ಜ್ಗಳ ಮುಂದೆನೂ ಕೂಡ ನೀನು ಇದೇ ಥರ ಹೇಳಬೇಕು ಅಂತ ಹೆದರಿಸ್ತಾರೆ. ಸೊ ಇದು ಯಾವ ರೀತಿ ಆಗುತ್ತೆ ಸರ್ ಇದು?
ಈಗ ಏನಾಗುತ್ತೆ, ಕೆಲವೊಂದು ಕೇಸ್ಗಳಲ್ಲಿ ಯಾವುದೋ ಒಂದು ಕೇಸ್ಗೆ ಪೊಲೀಸ್ನವರು ಒಬ್ಬ ಅಕ್ಯೂಸ್ನ ಕರ್ಕೊಂಡ್ ಬರ್ತಾರೆ, ಅರೆಸ್ಟ್ ಮಾಡ್ತಾರೆ, ಕರ್ಕೊಂಡ್ ಬಂದಿರ್ತಾರೆ. ಕರ್ಕೊಂಡ್ಬಂದು ಸ್ಟೇಷನ್ ಅಲ್ಲಿ ಚೆನ್ನಾಗಿ ಹೊಡೆದಿರ್ತಾರೆ. ಹೊಡೆದಿದ್ದಾಗ ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಪೊಲೀಸ್ನವರೆಲ್ಲ ಹೊಡೆದೇನ್ ಮಾಡ್ತಾರೆ, ಸ್ಟೇಷನ್ ಇಂದ ನೆಕ್ಸ್ಟ್ ಪೊಲೀಸ್ನವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕು ಅಕ್ಯೂಸ್ನ, ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬೇಕಾದ್ರೆ ಏನಂತ ಹೇಳ್ಕೊಡ್ತಾರೆ ಅಂದ್ರೆ, ಏಯ್ ಸ್ಟೇಷನ್ ಅಲ್ಲಿ ಇಷ್ಟೇ ಗಂಟೆಗೆ ಅರೆಸ್ಟ್ ಮಾಡಿದೆ, ಇಂಥ ಕಡೆ ಅರೆಸ್ಟ್ ಮಾಡಿದೆ ಅಂತ ಹೇಳು ಅಂತ ಹೇಳ್ಕೊಡ್ತಾರೆ. ಆಮೇಲೆ ನನಗೇನು ಹೊಡೆದಿಲ್ಲ ಅಂತ ಹೇಳು ಅಂತ ಹೇಳ್ಕೊಡ್ತಾರೆ. ಈ ತರ ಪೊಲೀಸ್ನವರು ಅವನಿಗೆ ಚೆನ್ನಾಗಿ ಹೊಡೆದಿದ್ರು ಕೂಡ ಅಲ್ಲಿ ಹೊಡೆದಿಲ್ಲ ಅಂತ ಹೇಳು ಅಂತ ಹೇಳ್ಕೊಡ್ತಾರೆ. ಅದೇ ತರ ಇಲ್ಲಿ ಇವನ ಹತ್ರ ಏನೋ ಒಂದು ಇಲ್ ಟ್ರೀಟ್ ಮಾಡಿರ್ತಾರೆ, ಬಾಯಿಗೆ ಬಂದಂಗೆ ಬೈದಿರ್ತಾರೆ, ಅದನ್ನೆಲ್ಲ ಇಲ್ಲ ಅಂತ ಹೇಳು. ಕೋರ್ಟಲ್ಲಿ ಜಡ್ಜ್ ಕೇಳ್ತಾರೆ, ಕೇಳಿದಾಗ ಇಲ್ಲ ಅಂತ ಹೇಳು ಅಂತ ಹೇಳ್ತಾರೆ. ಅದೇ ತರ ಇವಾಗ 8 ಗಂಟೆಗೆ ಅರೆಸ್ಟ್ ಮಾಡಿರ್ತಾರೆ, ಅರೆಸ್ಟ್ ಮಾಡಿ 2 ದಿವಸ ಆಗಿರುತ್ತೆ, ಆದ್ರೂ ಇವತ್ತು ಬೆಳಿಗ್ಗೆ ಅರೆಸ್ಟ್ ಮಾಡಿದ್ರು ಅಂತ ಹೇಳು ಅಂತ ಹೇಳ್ಕೊಡ್ತಾರೆ. ಅದೆಲ್ಲ ಪೊಲೀಸ್ನವ್ರು ಹೇಳಿದ ತಕ್ಷಣ ಅವ್ರಿಗೆ ಹೆದರ್ಕೊಂಡು ಹೇಳಿ, ಅದು ಅಕಸ್ಮಾತ್ ಹೇಳಿಲ್ಲ ಅಂತಂದ್ರೆ ನಿನ್ನ ಮೇಲೆ ಇನ್ನೊಂದು ಕೇಸ್ ಹಾಕ್ಬಿಟ್ಟು ನೀನು ಒಳಗಾಗ್ತೀನಿ ಅಂತ ಹೇಳಿರ್ತಾರೆ. ನನ್ನ ಪ್ರಕಾರ ಅಂತ ವಿಚಾರಗಳಿಗೆಲ್ಲ ಹೆದರುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪೊಲೀಸ್ನವರು ಯಾವಾಗಲೂ ಅವರು ಕಾನೂನಾತ್ಮಕವಾಗಿದ್ದು ಕರೆಕ್ಟಾದ ರೀತಿಯಲ್ಲಿದ್ದು ಅವರು ಈ ರೀತಿ ಸುಳ್ಳು ಸುಳ್ಳು ಹೇಳ್ಕೊಟ್ಟು ಹೆದರಿಸಿ ಮಾಡುವಂಥದಕ್ಕೆ ಜನಸಾಮಾನ್ಯರು ಯಾವತ್ತಿಗೂ ಹೆದರಬಾರ್ದು. ಅಕಸ್ಮಾತ್ ಸ್ಟೇಷನ್ ಅಲ್ಲಿ ಇವತ್ತು ಅರೆಸ್ಟ್ ಮಾಡಿ 2ರಿಂದ 3 ದಿವಸ ಆಗಿರುತ್ತೆ, ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಸ್ಟೇಷನ್ ಇಟ್ಟು ಇಲ್ ಟ್ರೀಟ್ ಮಾಡಿರ್ತಾರೆ, ಹೊಡೆದಿರ್ತಾರೆ, ಬಾಯಿಗೆ ಬಂದಂಗೆ ಬೈದಿರ್ತಾರೆ, ಅರೆಸ್ಟ್ ಮಾಡಿ ಆಲ್ರೆಡಿ ಸ್ಟೇಷನ್ 2-3 ದಿವಸ ಇಟ್ಕೊಂಡಿರ್ತಾರೆ. ಇಂಥ ಟೈಮ್ಗಳಲ್ಲಿ ಜಡ್ಜ್ ಮುಂದಗಡೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಜಡ್ಜ್ಗೆ ಹೇಳ್ಬೇಕು, ನನ್ನನ್ನು ಸ್ಟೇಷನ್ ಅಲ್ಲಿ ಇಟ್ಕೊಂಡು 3 ದಿವಸದಿಂದ ನನಗೆ ಈ ತರ ಹೊಡೆದ್ರು, ಈ ತರ ಬೈದ್ರು, ನನ್ಗೆ ಈ ತರ ಇಲ್ ಟ್ರೀಟ್ ಮಾಡಿದ್ರು, ನನ್ಗೆ ತುಂಬಾ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ರು ಅಂತ ಹೇಳ್ಬೇಕು. ಹೇಳಿಲ್ಲ ಅಂತಂದ್ರೆ ಜಡ್ಜ್ಗೆ ಗೊತ್ತಾಗತ್ತೆ. ಒಂದು. ಎರಡನೇದು, ಅರೆಸ್ಟ್ ಮಾಡಿರ್ತಾರೆ, ವಿತಿನ್ 24 ಅವರ್ಸ್ ಅಲ್ಲಿ ಅರೆಸ್ಟ್ ಮಾಡಿ ವಿತಿನ್ 24 ಅವರ್ಸ್ ಅಲ್ಲಿ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಮುಂದೆಗಡೆ ಅವ್ರನ್ನ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನ ಪೊಲೀಸ್ನವರು ಅದನ್ನ ಮಾಡೋದಿಲ್ಲ. ಅವ್ರೇನ್ ಮಾಡ್ತಾರೆ, 2 ದಿವಸ 3 ದಿವಸ ಸ್ಟೇಷನ್ ಅಲ್ಲೇ ಇಟ್ಕೊಂಡು ಅವ್ರಿಗೆ ಚೆನ್ನಾಗಿ ವರ್ಕ್ ಮಾಡಿ, ಅವ್ರಿಗೆ ಹೊಡೆದು, ಅವ್ರಿಗೆ ಬಹಳ ಮ್ಯಾನ್ ಹ್ಯಾಂಡಲ್ ಮಾಡಿ, ಅವ್ರಿಗೆ ಹಿಂಸೆ ಕೊಟ್ಟು, ಕೊನೆಗೆ ಯಾವತ್ತೋ ಒಂದ್ಸ ಅವ್ರಿಗೆ ಸ್ವಲ್ಪ ಯಾವ್ದೋ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಅಥವಾ ಯಾರೋ ವಕೀಲರುಗಳು ಮೀಟ್ ಮಾಡಕ್ ಹೋಗ್ತಾರೆ, ಅವ್ರ ಫ್ಯಾಮಿಲಿ ಮೀಟ್ ಮಾಡಕ್ ಹೋಗ್ತಾರೆ, ಎಲ್ಲಿ ಪಬ್ಲಿಕ್ ಆಗ್ಬಿಡುತ್ತೋ, ಎಲ್ಲಿ ತೊಂದರೆ ಆಗುತ್ತೋ ಅಂತ ಅವಾಗ ಅವರು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರೋದೇ ಅದು. ಸೊ ಹಾಗಾಗಿ ಅವಾಗ ಏನಾಗುತ್ತೆ, ಜಡ್ಜ್ ಹೇಳ್ಬೇಕು ನನ್ನನ್ನು 2 ದಿವಸದಿಂದ 3 ದಿವಸ ಇಟ್ಕೊಂಡಿದ್ರು ಅಂತ. ಅವಾಗ ಜಡ್ಜು ಅದನ್ನೆಲ್ಲ ಆರ್ಡರ್ ಶೀಟ್ ಅಲ್ಲಿ ಬರೀತಾರೆ. ಆಮೇಲೆ ನೀನೇನ ಇದೇ ತರ ಹೇಳು, ಅಕಸ್ಮಾತ್ ಹೇಳಿಲ್ಲ ಅಂತಂದ್ರೆ ನಿನ್ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಹೆದರ್ಸಿದ್ದಾರೆ ನನಗೆ, ರೌಡಿ ಶೀಟ್ ಓಪನ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಾರೆ, ಹಿಂಗೆಲ್ಲ ಹೆದರ್ಸಿದ್ದಾರೆ ಅಂತೆಲ್ಲ ಹೇಳ್ದಾಗ ಏನಾಗುತ್ತೆ, ಜಡ್ಜ್ ಅದನ್ನ ಬರ್ಕೊಳ್ತಾರೆ. ಯಾರು ಅದನ್ನ ಹೇಳಿದ್ದು, ಹೇಗ್ ಹೊಡೆದ್ರು, ಏನೇನ್ ಮಾಡಿದ್ರು ಅದನ್ನೆಲ್ಲ ಹೇಳಿದ್ರೆ ಜಡ್ಜ್ ಮುಂದೆಗಡೆ ಹೋದಾಗ ಅವಾಗ ಜಡ್ಜ್ ಅದನ್ನೆಲ್ಲ ಬರ್ಕೊಂಡು ಅದನ್ನ ಅದ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಬರೀತಾರೆ, ಅದ್ರ ಮೇಲೆ ಎನ್ಕ್ವೈರಿ ಮಾಡಿ ಅಂತ ಬರೀತಾರೆ. ಖಂಡಿತವಾಗಿಯೂ ಅದಕ್ಕೆ ಯಾರು ಕಾರಣರಾಗಿರ್ತಾರೆ ಪೊಲೀಸ್ನವರು, ಅವ್ರಿಗೆ ಖಂಡಿತವಾಗಿ ಸೂಕ್ತವಾಗಿ ಕ್ರಮ ಕೈಗೊಳ್ಬೋದು. ಆಮೇಲೆ ಅವರು ಅವ್ರ ಮೇಲೆ ರಿಟರ್ನ್ FIR ಕೂಡ ಮಾಡಿಸ್ಬೋದು, ಕಂಪ್ಲೇಂಟ್ ಕೂಡ ಕೊಡ್ಬೋದು. ಅದಕ್ಕೆ ಆದ ಒಂದು ಪ್ರೊಸೀಜರ್ಸ್ ಇರುತ್ತೆ, ಅದ್ರ ಪ್ರಕಾರ ಯಾರ ಹತ್ರ ಇಲ್ ಟ್ರೀಟ್ ಮಾಡಿರ್ತಾರೋ ಅವ್ರ ಮೇಲೆ ಖಂಡಿತವಾಗಿ ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೋದು. ಸೊ ಹಾಗಾಗಿ ಇವ್ರು ಏನು ಎದುರ್ಕೊಂಡು ಪೊಲೀಸ್ನವ್ರು ನನ್ನ ಮೇಲೆ ಎಲ್ಲಿ ಕೇಸ್ ಹಾಕ್ಬಿಡ್ತಾರೋ, ಎಲ್ಲಿ ನನ್ನ ಮೇಲೆ ಇನ್ನೊಂದು ಏನೋ ರೌಡಿ ಶೀಟ್ ಓಪನ್ ಮಾಡ್ಬಿಡ್ತಾರೋ ಅಂತ ಹೆದರ್ಕೊಂತ ಹೋದ್ರೆ, ಇವತ್ತಿನವ್ರಿಗೂ ಹಂಗೆ ಹೆದರ್ಕೊಂಡು ಹೆದರ್ಕೊಂಡು ಯಾರು ಪೊಲೀಸ್ನವ್ರ ಮೇಲೆ ನಾವು ರಿಟರ್ನ್ ನಾವು ಹೋಗ್ಲೇ ಇಲ್ಲ ಅಂತಂದ್ರೆ ಅವರು ಹೆದರ್ಸ್ತಾನೆ ಇರ್ತಾರೆ, ಸುಳ್ಳು ಕೇಸ್ಗಳನ್ನ ಹಾಕ್ತಾನೆ ಇರ್ತಾರೆ. ಸೊ ತಪ್ಪು ಪೊಲೀಸ್ನವ್ರದಲ್ಲ, ಕಾನೂನು ಗೊತ್ತಿದ್ರು ಕೂಡ ಎಷ್ಟೋ ಜನ ಅದನ್ನ ಮಾಡೋದಿಲ್ವಲ್ಲ, ಅವ್ರದ್ದು ತಪ್ಪು. ಆಯ್ತಾ? ನಮ್ಮನ್ನ ಕಾಪಾಡೋದಕ್ಕೆ ಕೋರ್ಟ್ ಇದೆ, ಎಷ್ಟೋ ಜನ ಅಡ್ವೊಕೇಟ್ಸ್ ಇದ್ದಾರೆ. ಅವ್ರು ಇದ್ದಾಗ ಮತ್ತೆ ಅಡ್ವೊಕೇಟ್ಸ್ ಇಟ್ಕೊಂಡು ಕೋರ್ಟಲ್ಲಿ ನಾವ್ ಏನಕ್ಕೆ ಹೋರಾಟ ಮಾಡೋದು? ಸೊ ಅದೆಲ್ಲ ಇದ್ದಾಗ ಕಾನೂನನ್ನ ಏನಂತ ತಿಳ್ಕೊಂಡು ಅದಕ್ಕೆ ತಕ್ಕನಾಗಿ ನಾವು ಕೋರ್ಟಲ್ಲಿ ನಾವು ಫೈಟ್ ಮಾಡಿದ್ರೆ ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ. ಪೊಲೀಸ್ನವರು ಅವಾಗ ಮುಂದೊಂದು ದಿವಸ ಕಾನೂನು ಎಲ್ಲ ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡ್ತಾರೆ, ಇಲ್ಲ ಅಂತಂದ್ರೆ ಅವ್ರು ಕಾನೂನು ಮೀರಿ ಕೆಲಸ ಮಾಡ್ತಿರ್ತಾರೆ.
ಓಕೆ ಸರ್, ಈಗ ಕೆಲವೊಂದಿಷ್ಟು ಪ್ರಕರಣಗಳಲ್ಲಿ ಅಂದರೆ ಈಗ ಸ್ಟೇಷನ್ ಬೇಲ್ ಅಂತ ತಗೊಂಡು ಅಂದರೆ 1-2 ಲಕ್ಷ ತಗೊಂತಾರೆ. ಸೊ ಅದೆಲ್ಲ ಹೇಗೆ ಸರ್, ಈಗ ಅಷ್ಟು ಖರ್ಚಾಗುತ್ತಾ ಅಂತ?
ಇಲ್ಲ, ಏನಾಗೋಗಿದೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಇವಾಗ bailable offence, non bailable offence, cognizable offence, non cognizable offence ಅಂತ ಬರುತ್ತೆ. ಬೇಲಬಲ್ ಕೆಲವೊಂದು ಬೇಲಬಲ್ ಅಫೆನ್ಸಸ್ ಇರ್ತದೆ. ಅದೆಲ್ಲ ಏನಂದ್ರೆ ಸ್ಟೇಷನ್ ಅಲ್ಲೇ ಒಂದು ಬಾಂಡ್ ಎಕ್ಸಿಕ್ಯೂಟ್ ಮಾಡಿಸ್ಕೊಂಡು ಸ್ಟೇಷನ್ಗಳಲ್ಲಿ ರಿಲೀಸ್ ಮಾಡುವಂಥದ್ದು ಒಂದು ಪ್ರೊಸೀಜರ್. ಏನಾಗೋಗಿದೆ, ಯಾವಾಗ ಬೇಲಬಲ್ ಅಫೆನ್ಸಸ್ ಇರ್ತೈತೆ ಅವರು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕೋರ್ಟ್ ಮುಂದೆ ಬೇಲ್ ತಗೊಳ್ಳುವಂತ ಕೆಲಸ ಮಾಡಕ್ ಹೋಗಲ್ಲ, ಸ್ಟೇಷನ್ ಅಲ್ಲಿ ನಾವು ಬಾಂಡ್ ಎಕ್ಸಿಕ್ಯೂಟ್ ಮಾಡಿಸ್ಕೊಂಡು ಬಿಡಬಹುದು. ಸೊ ಅಂತ ಕೇಸ್ಗಳಲ್ಲಿ ಪೊಲೀಸ್ನವ್ರು ಏನ್ ಮಾಡ್ತಾರೆ, ನೀನು ಕೋರ್ಟ್ಗೆ ಹೋದ್ರೆ, ಸ್ಟೇಷನ್ ಜಡ್ಜ್ ಮುಂದೆ ಹೋದ್ರೆ ನಿನ್ನನ್ನು ಅರೆಸ್ಟ್ ಮಾಡಿ ನಿನ್ನ ಜೈಲಿಗೆ ಕಳಿಸ್ಬಿಡ್ತಾರೆ. ಇಲ್ಲೇ ಅದನ್ನ ಅದಕ್ಕೆ ಅಥವಾ ನಿನ್ ಲಾಯರ್ ಹತ್ರಕ್ಕೆ ಹೋದ್ರೆ ಅವ್ನು ಅಷ್ಟು ಫೀಸ್ ತಗೊಳ್ತಾನೆ, ಇಷ್ಟು ಫೀಸ್ ತಗೊಳ್ತಾನೆ, ನೀನು ಇಲ್ಲೇ ನಿನ್ನನ್ನು ರಿಲೀಸ್ ಮಾಡಿ ಕಳಿಸ್ತೀನಿ, ನೀನು 50,000 ಕೊಡು, 1 ಲಕ್ಷ ಕೊಡು, 2 ಲಕ್ಷ ಕೊಡು ಅಂತ ಹೇಳಿ ಪೊಲೀಸ್ನವರು ತಗೊಳ್ತಾರೆ. ಅದು ಇಷ್ಟ ಆಗತ್ತೆ ಅಂತಾನು ಹೇಳಿರ್ತಾರೆ. ಆಕ್ಚುಲಿ ಅದೆಲ್ಲ ಸುಳ್ಳು.
ಖಂಡಿತವಾಗಿ ಸುಳ್ಳು.
ಓಕೆ.
ಸ್ಟೇಷನ್ ಅಲ್ಲಿ ಬೇಲ್ ತಗೊಂಡ್ರೆ ಸ್ಟೇಷನ್ ಅಲ್ಲಿ ಬಾಂಡ್ ಎಕ್ಸಿಕ್ಯೂಟ್ ಮಾಡ್ಬಿಡ್ತಾರಲ್ಲ, ಅದಕ್ಕೆ 1 ರೂಪಾಯಿ ಕೂಡ ಖರ್ಚಾಗಲ್ಲ, 1 ರೂಪಾಯಿ ಕೂಡ ಆಗೋದಿಲ್ಲ.
ಓಕೆ.
ಅವ್ರೇನ್ ಮಾಡ್ತಾರೆ, ಅದೇನ್ ಪೊಲೀಸ್ನವ್ರು ದುಡ್ಡು ತಗೊಳ್ತಾರಲ್ಲ ಅದಷ್ಟು ಲಂಚ.
ಹ್ಮ್ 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 ಓಕೆ.
ಆಯ್ತಾ? ಲಂಚ ತಗೊಂಡು ಅದು ಬೇಲ್ ಕೊಟ್ಟು ಸ್ಟೇಷನ್ ಬೇಲ್ ಮಾಡ್ಕೊಡ್ತೀನಿ ಅಂತ ಹೇಳೋ ನೆಪದಲ್ಲಿ ತಗೊಳ್ಳೋಂಥ ಲಂಚ ಅದು.
ಹ್ಮ್ ಹ್ಮ್
ಆಯ್ತಾ? ಸೊ ಏನ್ ಮಾಡೋದು ಜನ ಅವಾಗ ಏನ್ ಮಾಡ್ತಾರೆ, ಅಯ್ಯೋ ನಾನು ಇಲ್ಲೇ ರಿಲೀಸ್ ಮಾಡಿ ಕಳಿಸ್ಬಿಡ್ಲಪ್ಪ, ಯಾಕೆ ಬೇಕು, ಸ್ಟೇಷನ್ ಪೊಲೀಸ್ನವರು ಒಂದು 50,000 ಕೇಳ್ತಾ ಇದ್ರೆ 1 ಲಕ್ಷ ಕೇಳ್ತಾ ಇದ್ರೆ ಕೊಟ್ಬಿಡೋಣ ಅನ್ನೋ ಒಂದು ಭಯಕ್ಕೆ ಆ ರೀತಿ ಭಯ ಪಡುವಂತ ರೀತಿಲೇ ಪೊಲೀಸ್ನವ್ರು ಮಾಡಿರ್ತಾರೆ. ಸೊ ಹಾಗಾಗಿ ಅವಾಗ ಸ್ಟೇಷನ್ ಬೇಲ್ ಅಂತ ಕೊಟ್ಟು ಕೆಲವೊಂದು ಅದು ಬೇಲ್ ಆಗುವಂತ ಕೇಸೇ, ಅದು ಬೇಲ್ ಆಗದಿರೋ ಕೇಸ್ ಅಲ್ಲ. ಸ್ಟೇಷನ್ ಅಲ್ಲಿ ಬೇಲ್ ಕೊಡ್ತಾರೆ ಅಂದ್ರೆ ಅದರ ಅರ್ಥ ಅದು ಬೇಲ್ ಕೊಡುವಂತ ಕೇಸೇ ಆಗಿರುತ್ತೆ, ಬೇಲ್ ಕೊಡದೇ ಇಲ್ದಿರೋಂಥ ಕೇಸ್ ಏನಾಗಿರಲ್ಲ.
ಓಕೆ ಹಾಂ
ಸ್ಟೇಷನ್ ಬೇಲ್ ಕೊಡ್ತಾರೆ ಅನ್ನೋದ್ರ ಅರ್ಥ ಅದು ಬೇಲೇಬಲ್ ಅಫೆನ್ಸ್, ಅದು ಕೋರ್ಟ್ಗೆ ಹೋದ್ರು ಆನ್ ಸ್ಪಾಟ್ ಇಮಿಡಿಯೇಟ್ಲಿ ಬೇಲ್ ಕೊಡ್ತಾರೆ.
ಓಕೆ.
ಆಯ್ತಾ?
ಹಾಂ ಸರ್, ಈಗ ಸ್ಟೇಷನ್ ಬೇಲ್ ತೊಗೊಂಡಿರ್ತಾರೆ, ಸೊ ಮತ್ತೆ ಪುನಃ ಕೋರ್ಟಲ್ಲಿ ಕೂಡ ಬೇಲ್ ರೆಡಿ ಮಾಡಿಸ್ಬೇಕಂತ ಯಾವ ರೀತಿ ಅಂತ?
ಅದು ಇವಾಗ ಒಂದ್ಸಲ ಸ್ಟೇಷನ್ ಅಲ್ಲಿ ಬೇಲ್ ತಗೊಳ್ತಾರೆ, ಕ್ರೈಮ್ ಸ್ಟೇಜ್ ಅಲ್ಲಿ ತಗೊಳ್ತಾರೆ. ಅದಾದ್ಮೇಲೆ ಫೈನಲ್ ನೆಕ್ಸ್ಟ್ ಅದು ಇನ್ವೆಸ್ಟಿಗೇಷನ್ ಎಲ್ಲ ಆದ್ಮೇಲೆ ಚಾರ್ಜ್ ಶೀಟ್ ಅಂತ ಹಾಕ್ತಾರೆ, ಫೈನಲ್ ರಿಪೋರ್ಟ್. ಫೈನಲ್ ರಿಪೋರ್ಟ್ ಹಾಕಿದಾಗ ಅದ್ರ ಮೇಲೆಗಡೆ ನೆಕ್ಸ್ಟ್ ಕೋರ್ಟ್ ಇಂದ ಒಂದು ನೋಟಿಸ್ ಬರುತ್ತೆ, ಯಾರಿಗೆ ಅಕ್ಯೂಸ್ ಯಾರನ್ನ ಮಾಡಿರ್ತಾರೆ ಅವ್ರಿಗೊಂದು ನೋಟಿಸ್ ಬರುತ್ತೆ. ಅವನು ಆಲ್ರೆಡಿ ಸ್ಟೇಷನ್ ಅಲ್ಲಿ ಬೇಲ್ ದುಡ್ಡು ತಗೊಂಡಿದ್ರು ಕೂಡ, ಸ್ಟೇಷನ್ ಬೇಲ್ ಅಂತ ತಗೊಂಡಿರ್ತಾರೆ, ತಗೊಂಡಿದ್ರು ಕೂಡ ಒಂದ್ಸಲ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಎಗೇನ್ ಕೋರ್ಟಲ್ಲಿ ಹೋಗಿ ತಮ್ಮ ವಕೀಲರನ್ನ ಇಟ್ಕೊಂಡು ಕೋರ್ಟಲ್ಲಿ ಎಗೇನ್ ಬೇಲ್ ತಗೊಳ್ಬೇಕಾಗತ್ತೆ, ತಗೊಳ್ಳೇಬೇಕು. ಯಾಕಂದ್ರೆ that's a procedure. Station bail ಏನಂದ್ರೆ ನಾನೆಲ್ಲೂ ಅಬ್ಸ್ಕಾಂಡ್ ಆಗೋದಿಲ್ಲ, ನಾನು ನಿಮ್ಮ ಇನ್ವೆಸ್ಟಿಗೇಷನ್ ಕೋಪರೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ಟೇಷನ್ ಅಲ್ಲಿ ಕೊಟ್ಟು ಹೋಗಿರ್ತಾರೆ. ಅದೇ ತರನೇ ಕೇಸ್ ನೆಕ್ಸ್ಟ್ ಕೇಸ್ ನಡಿಬೇಕಾದ್ರೆ ನಾನು ಕೋರ್ಟ್ಗೆ ಪ್ರತಿ ದಿವಸ ಬರ್ತೀನಿ, ಯಾವುದೇ ತರ ವಿಟ್ನೆಸ್ ಸಾಕ್ಷಿಗಳಿಗೆ ನಾನು ಹೆದರಿಸೋದಿಲ್ಲ, ನಾನು ಕೋರ್ಟಲ್ಲಿ ಬಂದು ಕೋರ್ಟಿಗೆ ಆದೇಶಗಳಿಗೆ ನಾನು ತಲೆಬಾಗ್ತೀನಿ ಅನ್ನೋದಕ್ಕೋಸ್ಕರ ಅಲ್ಲಿ ಏನ್ ತಿರ್ಗಾ ಅವನು ಬೇಲ್ ತಗೊಂಡೆ ಕೇಸನ್ನ ನಡೆಸ್ತಕ್ಕಂಥದ್ದು, ನಾನೆಲ್ಲೂ ಅಬ್ಸ್ಕಾಂಡ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಅಲ್ಲೂ ಕೂಡ ಪುನಃ ಅವರು ಅವರ ವಕೀಲರ ಮುಖಾಂತರ ಬೇಲ್ ತಗೊಳ್ಬೇಕಾಗತ್ತೆ.
ಸರ್, ನಮ್ಮದು ಕೊನೆಯ ಪ್ರಶ್ನೆ ಏನು ಅಂದರೆ, ಈಗ ಅಪರಾಧಿಗಳನ್ನ ನಿರಪರಾಧಿಗಳನ್ನ ಮಾಡಿ ತುಂಬ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ. ಸೊ ಕೆಲವೊಂದಿಷ್ಟು ತುಂಬ ಹೈಲೈಟ್ ಆಗಿರೋದು ನಿಮ್ಮ ಕೇಳ್ಪಟ್ಟಿದ್ದೀನಿ. ಸೊ ಅದು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ಕೊಡ್ತೀರಾ ಅಂತ ನಾನು ಬಯಸ್ತೀನಿ ಸರ್.
ಎಷ್ಟೋ ಕೇಸ್ಗಳಲ್ಲಿ ಎಷ್ಟೋ ಜನ ಇವತ್ತು ಜೈಲಲ್ಲಿ ಎಷ್ಟೋ ಜನ ನಿರಪರಾಧಿಗಳಿದ್ದಾರೆ, ಎಷ್ಟೋ ಜನ ಇದ್ದಾರೆ. ಪೊಲೀಸ್ನವರು ಎಷ್ಟೋ ಕೇಸ್ಗಳಲ್ಲಿ ನಿರಪರಾಧಿಗಳನ್ನ ಇವತ್ತು ಯಾವುದೋ ಎಷ್ಟೋ ಕೇಸ್ಗಳಲ್ಲಿ ಫಿಟ್ ಮಾಡಿದ್ದಾರೆ. ಅವ್ರ ಸ್ವಾರ್ಥಕ್ಕೋಸ್ಕರನೋ, ಹಣಕ್ಕೋಸ್ಕರನೋ, ಇಲ್ಲ ಮೇಲಧಿಕಾರಿಗಳ ಪ್ರೆಷರ್ಗೋಸ್ಕರನೋ, ಇಲ್ಲ ರಾಜಕಾರಣಿಗಳ ಕೈಗೊಂಬೆಗಳಾಗಿ ಕೇಸ್ ಬುಕ್ ಮಾಡಿರ್ತಕ್ಕಂಥದ್ದು, ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ಕೇಸ್ ಬುಕ್ ಮಾಡಿರ್ತಕ್ಕಂಥದ್ದು, ಈ ಥರ ಎಷ್ಟೋ ಹಲವಾರು ಪ್ರಕರಣಗಳಿದೆ. ಆಮೇಲೆ ಕೆಲವೊಂದು ಸಮಯ ಏನಾಗುತ್ತೆ, ಪೊಲೀಸ್ನವ್ರಿಗೆ ಈ ಕೇಸನ್ನು ನಾನು ಹಿಡಿಲಿಲ್ಲ ಅಂತಂದ್ರೆ ಅವ್ರಿಗೆ ಒಂಥರ ಅವಮಾನ, ತಲೆದಂಡ ಆಗತ್ತೆ. ಅಯ್ಯ ಮೇಲಧಿಕಾರಿಗಳು ನೀನು ಕೇಸ್ನ ನೀನು ಅವರು ಭೇದಿಸಿ ಅದಕ್ಕೆ ಅಕ್ಯೂಸ್ ನೀಡಿಲ್ಲ, ಅವಾಗ ಇನ್ಯಾರನ್ನೋ ಫಿಟ್ ಮಾಡುವಂಥದ್ದು ಆಗತ್ತೆ, ಇನ್ಯಾರ ಮೇಲೂ ಅಲಿಗೇಷನ್ಸ್ಗಳಾಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಬಹಳ ಇದೆ.
ಸೊ ಅಂತ ಸಂದರ್ಭಗಳಲ್ಲಿ ತುಂಬಾ ಜನ ನಿರಪರಾಧಿಗಳಿಗೆ ಖಂಡಿತವಾಗಿಯೂ ಜೈಲ್ಗೆ ಹೋಗಿರುವಂಥ ಪ್ರಕರಣಗಳು ತುಂಬಾ ಇದೆ. ನಮ್ಮ ಆಫೀಸಲ್ಲೇ ಎಷ್ಟೋ ಪ್ರಕರಣಗಳ ಥರ ಇದೆ, ಕೇಸ್ಗಳು ಅಕ್ವಿಟ್ ಕೂಡ ಆಗಿರತಕ್ಕಂಥದ್ದು ಇದೆ. ಸೊ ಹಾಗಾಗಿ ನಾನು ಹೇಳೋದೇನಂದ್ರೆ, ಪ್ರತಿಯೊಂದಕ್ಕೂ ಒಂದು ಮಾರ್ಗ ಇರುತ್ತೆ. ಕಾನೂನಾತ್ಮಕವಾಗಿ ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ವಿಚಾರ ತಿಳ್ಕೊಳ್ಳಿ, ಕಾನೂನು ಏನು ಹೇಳುತ್ತೆ ತಿಳ್ಕೊಳ್ಳಿ. ಎಲ್ಲ ಕೇಸ್ಗಳಲ್ಲೂ ಅರೆಸ್ಟ್ ಮಾಡೋಕ್ಕಾಗಲ್ಲ ಪೊಲೀಸ್ನವರು. ಎಷ್ಟೋ ಕೇಸ್ಗಳಲ್ಲಿ ಪೊಲೀಸ್ನವ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ. ಬೈಲಬಲ್ ಅಫೆನ್ಸಸ್ಗಳು ಕೆಲವೊಂದೆಲ್ಲ ಇರ್ತದೆ, ಕೆಲವೊಂದೆಲ್ಲ. ಹಾಗಾಗಿ ಅವೆಲ್ಲ ವಿಚಾರ ತಿಳ್ಕೊಂಡಾಗ ಏನಾಗುತ್ತೆ, ನೋಟಿಸ್ ಕೊಡ್ಬೇಕು ಫಸ್ಟ್. ಪೊಲೀಸ್ನವ್ರು ಇವಾಗ ಆಯ್ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟೈತೆ, ಫೋನಲ್ಲಿ ಹೇಳ್ಬಿಡ್ತಾರೆ, ಏ ನಿನ್ ಮೇಲೆ ಯಾವ್ದಾದ್ರು ಕಂಪ್ಲೇಂಟ್ ಐತೆ ಬಾರಲ್ಲೋ, ಫೋನಲ್ಲಿ ಸುಮ್ಮನೆ ಹೇಳ್ತಾರ, ಕೆಟ್ಟ ಭಾಷೆ ಉಪಯೋಗಿಸ್ಬಿಟ್ಟು ಬಂದಿಲ್ಲ ಅಂದ್ರೆ ಒದ್ದೆತ್ತಾಕೊಂಬರ್ತೀವಿ ಅಂತ ಫೋನಲ್ಲಿ ಹೇಳ್ತಾರೆ. ಕೇಳಬೇಕು, ಸರ್ ನನ್ನ ಮೇಲೆ ಏನು ಅಫೆನ್ಸ್ ಆಗಿದೆ, ದಯವಿಟ್ಟು ನನಗೆ ನೋಟಿಸ್ ಕೊಡಿ, ನಾನು ಬರ್ತೀನಿ ನಿಮ್ಮ ಸ್ಟೇಷನ್ಗೆ. ವಿತೌಟ್ ನೋಟಿಸ್ ಯಾಕೆ ಹೋಗ್ಬೇಕು? ಏನು offence, whether it is bailable or non bailable, ಅಂದ್ರೆ ಕಾಗ್ನಿಸಬಲ್ ನಾನ್ ಕಾಗ್ನಿಸಬಲ್ ಅಫೆನ್ಸಸ್, ಎಷ್ಟು ವರ್ಷ ಶಿಕ್ಷೆ ಆಗುವಂಥ ಕೇಸಸ್ಗಳು, ಏನು ನನಗೆ ನೋಟಿಸ್ ಕೊಟ್ಟೆ ನಾನು ಹೋಗುವಂಥ ಕೇಸಾ ಅಂದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗಬೇಕು. ನಾನು ಪೊಲೀಸ್ನವರು ಫೋನಲ್ಲಿ ಕರೀತಾ ಇದ್ದಾನೆ ಅಂದ್ರೆ ಸಾಮಾನ್ಯವಾಗಿ ಅದು ಇಮಿಡಿಯೇಟ್ಲಿ ಅವರು ಅರೆಸ್ಟ್ ಮಾಡೋಂಥ ಕೇಸ್ ಸಾಮಾನ್ಯವಾಗಿ ಆಗಿರಲ್ಲ. ಯಾವುದೋ ಒಂದು ಚಿಕ್ಕ ಪುಟ್ಟ ಗಲಾಟೆ ಇರ್ಬೋದು, ಒಂದು ಮೋಸದ ಕೇಸು, ಏನೋ ಒಂದು ಈ ಥರ ಏನೋ ಒಂದು ಇರುತ್ತೆ. ಅಂತ ಸಂದರ್ಭದಲ್ಲಿ ಸರ್ ನನಗೆ ನೋಟಿಸ್ ಕೊಡಿ, ನಾನು ಬರ್ತೀನಿ. ನಾನು ಅವಾಗ ಸೂಕ್ತವಾಗಿ ಅವರು ನೋಟಿಸ್ ಕೊಟ್ಟ ತಕ್ಷಣ ತಮ್ಮ ವಕೀಲರ ಹತ್ರ ಒಂದು ಅಡ್ವೈಸ್ ತಗೊಂಡು, ಇದನ್ನು ಸ್ಟೇಷನ್ಗೆ ಹೋದ್ರೆ ಯಾವ ಥರ, ಅಥವಾ ಕಾನೂನಾತ್ಮಕವಾಗಿ ನಾನು ಏನಾದ್ರು ಉತ್ತರ ಕೊಡಬೇಕಾ, ಅಥವಾ ಬೇರೆ ಇನ್ಯಾರಾದ್ರೂ ಕಳಿಸ್ಬೋದಾ, ಅಥವಾ ವಕೀಲರನ್ನ ಕಳಿಸ್ಬೋದಾ ಅಂತೆಲ್ಲ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಪೊಲೀಸ್ನವ್ರು ಫೋನ್ ಮಾಡಿ ಏಯ್ ಬಾರೋ ಅಂದ ತಕ್ಷಣ ಇಲ್ಲಿ ಯಾರು ಗುಲಾಮರಿಲ್ಲ, ಎಲ್ಲರೂ ಕೂಡ ಭಾರತದ ಪ್ರಜೆಗಳು. ಸೊ ಹಾಗಾಗಿ ಯಾರು ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅವ್ರ ಮೇಲೆ ಒಂದು ಕೇಸ್ ಆಗಿದ ತಕ್ಷಣ ಅವನು ಅಪರಾಧಿ ಅಂತನೂ ಅಲ್ಲ, ಅವನು ಜಸ್ಟ್ ಆಪಾದಿತ ವ್ಯಕ್ತಿ. ಸೊ ಒಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಲ್ಲರೂ ತಿಳ್ಕೊಬೇಕಾಗಿರೋದು ಅಂದ್ರೆ ಹೆದರುವಂತ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ಎಲ್ಲದಕ್ಕೂ ಸೂಕ್ತವಾದ ಒಂದು ಪರಿಹಾರ ಇದ್ದೇ ಇರುತ್ತೆ. ಇವತ್ತು ಕೋರ್ಟ್ ಇದೆ, ಕೋರ್ಟು ಕಚೇರಿ ಖಂಡಿತ ಇದೆ. ಕೋರ್ಟ್ಗೆ ಹೋದವರೆಲ್ಲ ಏನಂದ್ರೆ ಅಯ್ಯೋ ಕೋರ್ಟ್ ನಾಯಿ ನಾಯಿ ಅಲ್ದಂಗೆ ಅಲಿಬೇಕು, ಅಯ್ಯೋ ಕೋರ್ಟ್ಗೆ ಹೋದ ಹೇಳ್ತಾರಲ್ಲ ಗೆದ್ದೋನು ಸೋತ ಸೋತೋನು ಸತ್ತ ಅನ್ನೋ ಥರ ಒಂದು ಆಗೋಗ್ಬಿಡುತ್ತೆ, ಅಯ್ಯೋ ಯಾಕಪ್ಪ ಬೇಕು, ಇಲ್ಲೇ ಬಗೆಹರಿಸ್ಕೊಂಬಿಡೋಣ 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 ಅಂತೇಳಿ ಚಿಕ್ಕ ಪುಟ್ಟ ವಿಚಾರಗಳಿಗೆ ಪೊಲೀಸ್ನವ್ರಿಗೆ ಹೋಗಿ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಕೊಟ್ಟು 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 ಇವತ್ತು ಪೊಲೀಸ್ನವ್ರನ್ನ ಭ್ರಷ್ಟಾಚಾರಿಗಳನ್ನಾಗಿ ಮಾಡಿರೋದು ಯಾರು?
ಜನಗಳು.
ಜನಗಳು.
ಹೌದು.
ಇವತ್ತು ಅನುಭವಿಸ್ಬೇಕಾಗಿರೋದು ಯಾರು? ಜನಗಳು.
ಜನಗಳು.
ಇವತ್ತು ಈ ಸ್ಥಿತಿಯಲ್ಲಿ ಇರಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಸಿಸ್ಟಮ್ನ ನಾವು ಆ ಥರ ಮಾಡಿದ್ದೀವಿ, ಕರಪ್ಟ್ ಮಾಡಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇವತ್ತು ಒಂದೊಂದು ಸ್ಟೇಷನ್ಗಳಲ್ಲಿ ಬಂದು ಒಬ್ಬ ಇನ್ಸ್ಪೆಕ್ಟ್ರು ಬರ್ತಾನೆ, ಒಬ್ಬ ಇನ್ಸ್ಪೆಕ್ಟ್ರು ಒಂದು ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಇವತ್ತು 1 ಕೋಟಿ 2 ಕೋಟಿ ದುಡ್ಡು ಕೊಟ್ಬಿಟ್ಟು ಭ್ರಷ್ಟಾಚಾರ, ರಾಜಕಾರಣಿಗಳು ದುಡ್ಡು ಕೊಟ್ಟು ಹೋಗ್ಬೇಕು.
ಹ್ಞೂ ಹೌದು ಹೌದು.
ಈ ಸ್ಥಿತಿ ಇದೆ. ಈ ಸ್ಥಿತಿ ಇದ್ದಾಗ ಆ ದುಡ್ಡನ್ನ ರಿಕವರಿ ಮಾಡೋದಕ್ಕೆ ಪೊಲೀಸ್ ನೋಡ್ತಾನೆ ಇಲ್ವಾ ಅಲ್ವಾ?
Yes sir.
So ಅದನ್ನ ಮಾಡಿದವ್ರು ಯಾರು? ಎಲ್ಲೋದ್ರೂ ಅಲ್ಟಿಮೇಟ್ಲಿ ನಮ್ಮಿಂದನೇ ಈ ಸಿಸ್ಟಮ್ ಆಗಿರೋದು. ಅದನ್ನ ಹೋಗ್ಲಾಡಿಸ್ಬೇಕಂದ್ರೂ ಕೂಡ ನಾವೇ ಮಾಡಬೇಕು.
ಸರ್, ನಮ್ಮ Auraa TV ವೀಕ್ಷಕರೇ ಅನೇಕ ವಿಚಾರಗಳನ್ನು ಹೇಳ್ಕೊಟ್ರಿ, thank you sir.
ವೀಕ್ಷಕರೇ, ಇನ್ನೂ ಹೆಚ್ಚಿನ ಎಪಿಸೋಡ್ಗಳು ಬರ್ತವೆ ಸರ್ದು. ಯಾವ ರೀತಿ ಕೇಸ್ಗಳೆಲ್ಲ ಭೇದಿಸಿದ್ದಾರೆ, ಸೊ ಅಪರಾಧಿಗಳನ್ನು ನಿರಪರಾಧಿ ಮಾಡಿ ಅವ್ರನ್ನ ನೆಮ್ಮದಿಯಾಗಿ ಈಗ ಅವ್ರನ್ನ ಇದ್ದಾರೆ ಅಂದರೆ ಸೊ ಸರ್ ತುಂಬ ಕಾರಣರಾಗ್ತಾರೆ. ಹಾಗಾದ್ರೆ ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ Auraa Tv ಚಾನಲಲ್ಲಿ ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ. ವಾರಕ್ಕೊಂದು ಎಪಿಸೋಡ್ ಬರುತ್ತೆ. ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ sir. Thank you, thank you very much sir. ನಿಮ್ಮ ಸಮಯನ ನಮಗೆ ಮುಡುಪಾಗಿಟ್ಟು ಬಿಡುವು ಮಾಡಿಕೊಟ್ಟಿದ್ದಕ್ಕೆ thank you sir.